ಚಂದ್ರಯಾನದ ಯಶಸ್ಸು, ಚಂದ್ರಯಾನದ ಯಶಸ್ಸಿಗೆ ಒಂದು ವರ್ಷ ಏನು ಸಾಮಾನ್ಯ ಸಂಗತಿನ? ಯಾಕಂದರೆ ವಿಕ್ರಮ್ ಹೋಗದಂಥ ರೀತಿಯಾಗಿರ್ಬೋದು, ಜೊತೆಗೆ ಪ್ರಗ್ಯಾನ್ ರೋವರ್ ಇಳಿದಂಥ ರೀತಿಯಾಗಿರ್ಬೋದು, ಅಬ್ಬಾ ಕಣ್ಣಿ ಕಟ್ಟದಂಗಿದೆ. ಅಂದರೆ ನಾವು ಆಗಸವನ್ನೇ ಆಳಬಲ್ಲಂಥ ಶಕ್ತಿ ಇರುವಂಥವರು ಅಂತ ಸಾಬೀತು ಮಾಡಿದ್ದು ಈ ಚಂದ್ರಯಾನ 3. ಚಂದ್ರಯಾನ 3ಗೆ ಒಂದು ವರ್ಷ ಆಗಿದೆ. ಇಸ್ರೋದಿಂದ ಪ್ರಗ್ಯಾನ್ ಸೆರೆ ಹಿಡಿದಂಥ ಫೋಟೋ ಕೂಡ ಇವತ್ತು ರಿಲೀಸ್ ಆಗುತ್ತೆ. ಕಳೆದ ವರ್ಷ ಆಗಸ್ಟ್ 23ನೇ ತಾರೀಕು chandrayaan 3 ಯಶಸ್ಸನ್ನು ಕಂಡಿತ್ತು. ಅದೊಂದು ಹರ್ಷದ ಸಂಗತಿ ಬಿಡಿ, ಏನು ಸಾಮಾನ್ಯ ಇತ್ತ ಅದು? ವಿಕ್ರಮ್ ಲ್ಯಾಂಡರ್ ಆ ಪ್ರಜ್ಞಾನನ್ನು ಹೊತ್ಕೊಂಡು ಹೋದಂಥ ರೀತಿ, ಅದಲ್ಲಿ ಇಳಿದಂಥ ಬಗೆ, ಅದಾದಮೇಲೆ ಎಲ್ಲವೂ ಕೂಡ ವ್ಯವಸ್ಥೆ ಸರಿ ಇದೆ ಅಂತ ಆದ ಮೇಲೆ ಪ್ರಜ್ಞಾನ ಹೊರಗಡೆ ಬಂದಂಥ ರೀತಿ. ಸೊ ಇದು ನಿಜಕ್ಕೂ ಏನು ಅಂತಂದರೆ ಅದು ಒಂದು ಲೆಕ್ಕದಲ್ಲಿ ಭಾರತದ ವೈಜ್ಞಾನಿಕ ಶಕ್ತಿ ಸಾಮರ್ಥ್ಯಗಳೇನು, ಪ್ರಜ್ಞೆ ಮತ್ತು ಜ್ಞಾನ ಏನು, ಅದನ್ನು ಪ್ರಜ್ಞಾನ ಸಾಬೀತು ಮಾಡಿದ್ರೆ ನಮ್ಮ ಶಕ್ತಿ ಸಾಮರ್ಥ್ಯ ಏನು, ನಾವು ಒಂದು ಲೆಕ್ಕದಲ್ಲಿ ಏನು ಅಂದರೆ ಅಂಬೆಗಾಲಿನಿಂದ ನಾವು ತ್ರಿವಿಕ್ರಮನ ರೀತಿಯಲ್ಲಿ ಹೆಜ್ಜೆ ಇಡಬಲ್ಲೆವು ಅನ್ನೋದನ್ನು ವಿಕ್ರಮ್ ಲ್ಯಾಂಡರ್ ಸಾಬೀತು ಮಾಡಿತ್ತು. ಇಸ್ರೋ ಕಚೇರಿನಲ್ಲಿ ಸಂಭ್ರಮ ಅತ್ಯಂತ ಸಹಜವಾಗೇ ಇದೆ, ಯಾಕಂದರೆ ಇದು ಸಾಮಾನ್ಯ ಸಂಗತಿ ಅಲ್ಲ.